ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರು ನಗರ ಪಾಲಿಕೆ ಕಾಯಂ ಪೌರಕಾರ್ಮಿಕರ ಹಾಗೂ ಗುತ್ತಿಗೆ ಪೌರಕಾರ್ಮಿಕರ ಮಹಾಸಂಘ ವತಿಯಿಂದ ಮೈಸೂರು ನಗರ ಪಾಲಿಕೆ ಮುಂದೆ ಪೌರಕಾರ್ಮಿಕರಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಚಯ್ಯ ಸಿಆರ್ ಮಾಜಿ ಪ್ರಧಾನ ಕಾರ್ಯದರ್ಶಿ, ಎನ್ ಮೋಹನ್ ಕುಮಾರ್ ರಾಜ್ಯಾಧ್ಯಕ್ಷರು, ಎನ್ ಲೋಕೇಶ್, ಶಂಕರಪ್ಪ, ಕಮಲನಾಥ್, ಅರುಣ್ ಕುಮಾರ್ ಉಪಾಧ್ಯಕ್ಷರು, ಎನ್ ರಾಜೀವ್, ನರಸಿಂಹ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಇನ್ಕ್ಲಾಬ್ ಇನ್ಕ್ಲಾಬ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಜೋರಾಗಿ ಕೂಗಿ, ಬೇಕೇ ಬೇಕು. ಕಿವಿ ನನಗೆ ಕಿವಿ ಕೇಳಿಸ್ತಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಪಾಲಿಕೆ ನೌಕರ ಹೋರಾಟಕ್ಕೆ, ಪಾಲಿಕೆ ನೌಕರರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ, ಪಾಲಿಕೆ ನೌಕರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇನ್ಕ್ಲಾಬ್ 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 ಬೇಕೇ ಬೇಕು, ಬೇಕೇ ಬೇಕು. ಪಾಲಿಕೆ ನೌಕರರ ಹೋರಾಟಕ್ಕೆ, ಪಾಲಿಕೆ ನೌಕರರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈ ದಿನ ಮೈಸೂರು ಮಹಾನಗರ ಪಾಲಿಕೆ ಆವರಣದಲ್ಲಿ KARNATAKA ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತ ಏನು ಕರೆ ಕಟ್ಟಿದೆ ನಮ್ಮ ಈ ಒಂದು ಹೋರಾಟಕ್ಕೆ ಮೈಸೂರು ಮಹಾನಗರ ಪಾಲಿಕೆಯ ನೌಕರರು, ಮೈಸೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಮತ್ತೆ ಪೌರ ಕಾರ್ಮಿಕರು, ಪಾಲಿಕೆಯ ನೌಕರರು, ಅಧಿಕಾರಿ ವರ್ಗದವರು ಎಲ್ಲರೂ ಸೇರಿ ನಮ್ಮ ಏಳು ಪ್ರಮುಖವಾದಂಥ ಬೇಡಿಕೆಗಳಿಗೆ ಸನ್ಮಾನ್ಯ ರಾಜ್ಯ ಸರ್ಕಾರದ ಈ ನಾಡಿನ ದೊರೆಯಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅಂಗಳಕ್ಕೆ ಹಾಕ್ತಾ ಇದ್ದೀವಿ. ಮತ್ತೆ ಡಿ ಕೆ ಶಿವಕುಮಾರ್ ಅವರು, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ನಮ್ಮ ಈ ಪಾಲಿಕೆಯ ನೌಕರರ ಮಹಾನಗರ ಪಾಲಿಕೆಗಳ ಹತ್ತು ಬೇಡಿಕೆಗಳನ್ನ ಈಡೇರಿಸಿ ಕೊಡಿ ಅಂತ ಹಲವಾರು ಸರಿ ಬೇಡಿಕೆಗಳನ್ನ ಮನವಿಗಳನ್ನ ಸಲ್ಲಿಸಿದ್ರು ಕೂಡ ಆ ಮನವಿಗೆ ಸ್ಪಂದಿಸಿಲ್ಲ. ಹಾಗಾಗಿ ನಾವು ಇವತ್ತು ಸಾಂಕೇತಿಕವಾಗಿ ನಾವು ಮೈಸೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಒಂದು ಭಾಗ ಮತ್ತೆ ಹತ್ತು ಮಹಾನಗರ ಪಾಲಿಕೆಯ ಆ ಸ್ಥಳೀಯವಾದಂಥ ಭಾಗಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಮ್ಮ ಏಳು ಬೇಡಿಕೆಗಳೇನೆಂದ್ರೆ, ಮುಖ್ಯವಾಗಿ ಸೆವೆಂತ್ ಪೇ ಕಮಿಷನ್ ಏನಾಗಿದೆ ಅದು ಎಸ್ ಎಫ್ ಸಿ KARNATAKA ರಾಜ್ಯ ಹಣಕಾಸು ಆಯೋಗದಿಂದನೇ ನಮಗೆ ವಿಸ್ತರಣೆ ಮಾಡಿ ಜಾರಿ ಆಗಬೇಕು. ನಮಗೆ ಸ್ಥಳೀಯ ಮಟ್ಟದಲ್ಲಿ ಮಾಡಿದ್ದಾರೆ. ಮತ್ತೆ ನಮ್ಮ ಪೌರ ಕಾರ್ಮಿಕರಿಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮತ್ತೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆಯ್ಕೆಯಾದಂಥ ಪೌರ ಕಾರ್ಮಿಕರಿಗೆ ವೇತನನ ಎಂಬತ್ತು ಪರ್ಸೆಂಟ್ ಹಣನ ಎಸ್ ಎಫ್ ಸಿ ಹಣದಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಇಪ್ಪತ್ತು ಪರ್ಸೆಂಟ್ ಹಣನ ಸ್ಥಳೀಯವಾದಂಥ ಪಾಲಿಕೆಯ ತೆರಿಗೆ ಹಣದಲ್ಲಿ ಸಂಬಳ ಕೊಡಿ ಅಂತ ಒಂದು ಹೇಳಿದ್ದಾರೆ. ಇದು ಅವೈಜ್ಞಾನಿಕವಾದಂಥ ವಿಚಾರ. ಯಾವುದೇ ಕೂಡ ತೆರಿಗೆಯಿಂದ ನಾವು ಸಂಬಳ ತಗೊಳಕ್ಕಾಗಲ್ಲ. ಇವತ್ತು ಎಸ್ ಎಫ್ ಸಿ ಹಣ ಇರೋದೇನಕ್ಕೆ? ರಾಜ್ಯ ಸರ್ಕಾರಿ ನೌಕರರು ನಾವು ಬೆಳಿಗ್ಗೆ ಎದ್ದ ತಕ್ಷಣ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ನಗರ ಸ್ವಚ್ಛತೆಗಾಗಿ ದುಡಿಯುವಂಥ ಒಂದು ಪೌರ ಕಾರ್ಮಿಕರಿಗೆ ನೀವು ಸ್ಥಳೀಯ ಹಣದಲ್ಲಿ ಅಂದರೆ ತೆರಿಗೆ ಹಣದಲ್ಲಿ ನೀವು ಸಂಬಳ ತಗೊಳ್ಳಿ ಅಂದರೆ ಇದು ಎಷ್ಟು ಮಟ್ಟಿಗೆ ಸರಿ? ಇದು ಖಂಡನೀಯ. ಹಾಗಾಗಿ ನಮಗೆ ಎಸ್ ಎಫ್ ಸಿ ಹಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ವೇತನನ ಕೊಡಬೇಕು, ಇದು ಕಡ್ಡಾಯವಾಗಿ ಮಾಡಿಕೊಡ್ಬೇಕನ್ನೋದು. ಮತ್ತೆ ನಮ್ಮ ಈ ಒಂದು ಪಾಲಿಕೆ ನೌಕರರಿಗೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನೇಮಕಾತಿ ನಿಯಮಾವಳಿ ನಿಯಮಾವಳಿಗಳು ಅಂದ್ರೆ ಸಿ ಆರ್ ಎನ್ ರೂಲ್ ಇರ್ತದೆ. ಈ ಸಿ ಆರ್ ಎನ್ ರೂಲ್ನ ಮೂವತ್ತಾರು ಇಲಾಖೆಗಳು ಮೈ KARNATAKA ರಾಜ್ಯ ಸರ್ಕಾರದಲ್ಲಿದೆ. ಹತ್ತು ವರ್ಷಕ್ಕೊಮ್ಮೆ ಎಲ್ಲಾ ಇಲಾಖೆಗೂ ತಿದ್ದುಪಡಿಯಾಗಿ ರಾಜ್ಯ ಪತ್ರ ಹಾಕಿ ಕರಡು ಪತ್ರನ ಹೊರಡಿಸ್ತಾರೆ. ಆದ್ರೆ ನಮ್ಮ ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ಮತ್ತೆ ಪಂಚಾಯತ್ ರಾಜ್ ಇಲಾಖೆಯ ಒಂದು ಕರಡು ಪ್ರತಿನ ಇನ್ನೂ ಕೂಡ ಜಾರಿ ಮಾಡಿಲ್ಲ. ಇದು ಖಂಡನೀಯ, ಅದು ಜಾರಿ ಮಾಡಬೇಕು. ಮತ್ತೆ ನಮ್ಮ ಒಳಚರಂಡಿ ಕಾರ್ಮಿಕರು ಮತ್ತೆ ವಾಹನ ಚಾಲಕ ಕಾರ್ಮಿಕರು ಎಲ್ಲಾ ಪಾಲಿಕೆಗಳಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಾ ಪಾಲಿಕೆಗಳಲ್ಲೂ ಈಗ ವಾಹನ ಚಾಲಕರಿಗೆ ಪಾಲಿಕೆಯಿಂದನೇ ಎಲ್ಲ ಗಾಡಿಗಳು ಕೊಟ್ಟಿರ್ತಾರೆ. ಆ ವರ್ಕರ್ಸ್ಗೆ ಹೊರಗುತ್ತಿಗೆ ಕೊಟ್ಬಿಟ್ಟು ತಾರತಮ್ಯ ಮಾಡ್ತಾ ಇದ್ದಾರೆ. ನೇರ ಪಾವತಿ ಅಥವಾ ನೇರ ನೇಮಕಾತಿ ಕೊಡಬೇಕು. ಮತ್ತೆ ಒಳಚರಂಡಿ ಕಾರ್ಮಿಕರು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇನ್ನೂರ ಮೂವತ್ತೊಂದು ಜನ ಇದ್ದಾರೆ. ಅವರಿಗೆ ಕಡ್ಡಾಯವಾಗಿ ಕಾಯಂ ಮಾಡಬೇಕು. ಯಾವ ರೀತಿ ಅಂದ್ರೆ ಇವತ್ತು ಆರ್ಥಿಕ ಇಲಾಖೆಯಲ್ಲಿ ಅನುಮೋದನೆ ಕೊಟ್ಟಿದ್ರು ಕೂಡ ರಾಜ್ಯ ಸರ್ಕಾರ ಮೀನವೇಷ ಎಳಿಸ್ತಾ ಇದೆ. ದಯಮಾಡಿ ಒಳಚರಂಡಿ ಕಾರ್ಮಿಕರಿಗೆ ತ್ವರಿತಗತಿಲಿ ಈ ಡಿಸೆಂಬರ್ ಒಳಗಡೆನೆ ಅವರಿಗೆ ಕಾಯಂ ಮಾಡಿಕೊಡ್ಬೇಕು. ಮತ್ತೆ ಹೆಲ್ಪರ್ಸು ಮತ್ತೆ ಲೋಡರ್ಸ್ ಇದ್ದಾರೆ, ಅವ್ರನ್ನು ಕೂಡ ನೇಮಕಾತಿ ಮಾಡ್ಕೋಬೇಕು. ಇದು ಕರಡು ಪ್ರತಿನ ಜಾರಿ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತೆ ಆರೋಗ್ಯ ಸಂಜೀವಿನಿ, ಜ್ಯೋತಿ ಸಂಜೀವಿನಿ ಬೇಕು. ಮತ್ತೆ ನಮ್ಮ ಈ ಏನ್ ಕೆಲಸ ಮಾಡ್ತಾ ಇದೀವಿ ಅವ್ರನ್ನ ಮುಂಬಡ್ತಿ ಮಾಡಬೇಕು. ಕಾಲ ಕಾಲಕ್ಕೆ ಮುಂಬಡ್ತಿ ಕೊಟ್ಬಿಟ್ಟು ಅವ್ರನ್ನ ಈಗ ಮೇಸ್ತ್ರಿಯಿಂದ ಸ್ಯಾನಿಟರಿ ಸೂಪರ್ವೈಸರ್, ಸ್ಯಾನಿಟರಿ ಸೂಪರ್ವೈಸರ್ ಇಂದ ಹೆಲ್ತ್ ಇನ್ಸ್ಪೆಕ್ಟರ್ ಮಾಡಿ ಈ ರೀತಿ ಪೌರ ಕಾರ್ಮಿಕರನ್ನ ಉನ್ನತ ಸ್ಥಾನಕ್ಕೆ ತರ ಅಂತದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಿರುತ್ತೆ. ಸರ್ಕಾರ ಇದನ್ನೆಲ್ಲ ಮಾಡ್ಕೊಡ್ಬೇಕನ್ನೋದನ್ನ ನಾವು ಇವತ್ತು ಕೇಳ್ಕೊಳ್ತಾ ಇದೀವಿ. ಮತ್ತೆ ಪ್ರತಿ ವರ್ಷ ದಸರಾ ಸಂದರ್ಭಕ್ಕೆ KARNATAKA ರಾಜ್ಯ ಸರ್ಕಾರ ಇದೇ ನಮ್ಮ ಚಾಮುಂಡಿ ವಿಹಾರದಲ್ಲಿ ಒಂದು ಕ್ರೀಡಾಕೂಟನ ಆಯೋಜನೆ ಮಾಡುತ್ತೆ. ಅದು ದೇಶ ವಿದೇಶದಿಂದ ಇತರ ರಾಜ್ಯಗಳಿಂದ ಬರ್ತಾರೆ. ಆದ್ರೆ ನಮ್ಮ ಮೈಸೂರು ನಗರದಲ್ಲಿ ಸ್ವಚ್ಛತೆ ಮಾಡೋ ಅಂತ ಪೌರ ಕಾರ್ಮಿಕರಿಗೆ ಅವಕಾಶ ಕೊಡ್ತಾ ಇಲ್ಲ. ಇದು ತುಂಬಾ ಮಲತಾಯಿ ಧೋರಣೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಈ ವರ್ಷ ಮೈಸೂರು ದಸರಾದಲ್ಲಿ ನಮಗೆ ಕ್ರೀಡಾಕೂಟಕ್ಕೆ ಭಾಗವಹಿಸೋಕೆ ಅವಕಾಶ ಮಾಡಿಕೊಡ್ಬೇಕನ್ನೋ ಈ ಈ ಅಂಶಗಳನ್ನ ನಾವು ತಿಳಿಸ್ತಾ, ಮತ್ತೆ ಇವತ್ತು ಪಾಲಿಕೆ ನೌಕರರಿಗೆ ಕೆ ಜಿ ಡಿ ಇಲ್ಲ, ಗ್ರೂಪ್ ಇನ್ಸೂರೆನ್ಸ್ ಇಲ್ಲ, ಜಿ ಪಿ ಎಫ್ ಇಲ್ಲ. ಇದು ಯಾವ ರೀತಿ ಇವತ್ತು ರಾಜ್ಯ ಸರ್ಕಾರಿ ನೌಕರರಿಗೆ ಜಿ ಪಿ ಎಫ್ ಹಿಡಿತಾ ಇದ್ದಾರೆ, ಕೆ ಜಿ ಡಿ ಹಿಡಿತಾ ಇದ್ದಾರೆ, ಗ್ರೂಪ್ ಇನ್ಸೂರೆನ್ಸ್ ಕೊಡ್ತಾ ಇದ್ದಾರೆ, ಪೌರ ಕಾರ್ಮಿಕರಿಗೆ ಯಾಕೆ ಕೊಡ್ತಾ ಇಲ್ಲ? ಈ ತಾರತಮ್ಯಗಳನ್ನೆಲ್ಲ ಹೋಗಲಾಡಿಸಿ ರಾಜ್ಯ ಸರ್ಕಾರ ನಮಗೆ ಪಾರದರ್ಶಕವಾದಂಥ ಒಂದು ಉತ್ತರ ಕೊಡಬೇಕಂತ ಹೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸಿ ಒಳ್ಳೇದು ಮಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ ಸರ್. ಸರ್, ನನ್ನ ಹೆಸರು ರಾಚಯ್ಯ ಅಂತೇಳಿ, ಮಾಜಿ ಪ್ರಧಾನ ಕಾರ್ಯದರ್ಶಿ, ಪೌರ ಕಾರ್ಮಿಕರ ಸಂಘ, mysuru.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.